ಅಯ್ಯಪ್ಪನ ರೂಪದಲ್ಲಿ ಬಂದು ದಾರಿ ತಪ್ಪಿದ ಮಾಲಧಾರಿಗಳಿಗೆ ದಾರಿ ತೋರಿಸಿದ ಶ್ವಾನ. ತುಮಕೂರಿನಿಂದ ಡಿಸೆಂಬರ್ 4ರಂದು ಪ್ರತಾಪ್ ಹಾಗೂ ಅವರ ಸಂಗಡಿಗರು ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕೆ ಕಾಲ್ನಡಿಗೆಯಲ್ಲಿ ಹೊರಟಿದ್ದು, ಕಾಲ್ನಡಿಗೆಯಲ್ಲಿ ಹೊರಟಿದ್ದಾಗ ಕೆಲವು ಜಾಗಗಳು ಗೊಂದಲ ಸೃಷ್ಟಿ ಮಾಡಿದ್ದು, ಯಾವ ಕಡೆ ಹೋಗಬೇಕು ಅಂತ ತಿಳಿದ ಸಂದರ್ಭದಲ್ಲಿ ಪ್ರತಾಪ್ ರವರ ಟೀಮ್ ಯೋಚನೆ ಮಾಡ್ತಾ ಇರುವ ಸಂದರ್ಭದಲ್ಲಿ ಒಂದು ಶ್ವಾನ ಬಂದು ಮಾಲೆ ಧರಿಸಿದ ಪ್ರತಾಪ್ ರವರಿಗೆ ಕಾಲಿನಿಂದ ಕರೆಯಲು ಶುರು ಮಾಡಿದ್ದು, ಪ್ರತಾಪ್ ಅವರು ಶ್ವಾನಕ್ಕೆ ಬಿಸ್ಕೆಟ್ ಹಾಕಿದ್ರು. ಬಿಸ್ಕೆಟ್ ತಿನ್ನದೆ ಶ್ವಾನ ಹೊರಟು ಹೋಗಿದ್ದು, ತದನಂತರ ಬೆಳಿಗ್ಗೆ ಬಂದು ಗೊಂದಲದಲ್ಲಿ ಇದ್ದ ಮಾಲಧಾರಿಗಳಿಗೆ ಶ್ವಾನ ದಾರಿ ತೋರಿಸುತ್ತಾ ಸುಮಾರು 40 ಕಿಲೋಮೀಟರ್ ಮಾಲೆ ಧರಿಸಿದ ಭಕ್ತರೊಂದಿಗೆ ಶಬರಿಮಲೆ ತೋರಿಸಿದ್ದು, ಪ್ರತಾಪ್ ರವರು 35ನೇ ವರ್ಷದ ಶಬರಿಮಲೆ ಯಾತ್ರೆ, ಈ 35ನೇ ವರ್ಷಕ್ಕೆ ಶಬರಿಮಲೆ ಸ್ವಾಮಿ ಅಯ್ಯಪ್ಪನವರೇ ಈ ಶ್ವಾನವನ್ನ ಕಳಿಸಿಕೊಟ್ಟಿದ್ದಾರೆ ಎಂದು ಸಂತೋಷ ವ್ಯಕ್ತಪಡಿಸಿದ್ದಾರೆ. ಈ ವಿಚಾರ ಸ್ವತಃ ತುಮಕೂರಿನ ವ್ಯಕ್ತಿಯಾದ ಪ್ರತಾಪ್ ರವರು ಆ ಶ್ವಾನವನ್ನ ತನ್ನ ಮನೆಗೆ ಕರೆದುಕೊಂಡು ಬಂದು ದೇವರೂಪದಲ್ಲಿ ಪೂಜೆ ಮಾಡಿದ್ದಾರೆ. ಇದನ್ನ ಕಂಡ ಶಬರಿಮಲೆಯ ಬಂದ ಸ್ವಾಮಿಗಳು ಶಿವನಕ್ಕೆ ನಮಸ್ಕರಿಸುವುದು ಕಂಡು ಇದನ್ನ ನಮ್ಮೊಂದಿಗೆ ಹಂಚಿಕೊಂಡ ಪ್ರತಾಪ್ ರವರು ಶ್ರೀ ಶಬರಿಮಲೆ ಸ್ವಾಮಿ ಅಯ್ಯಪ್ಪನವರೇ ನನಗೆ ದಾರಿ ತೋರಿಸಿದ್ದು ಅಂತ ಹೇಳಿದ್ದಾರೆ. ಹಾಗೂ ಪ್ರತಾಪ್ ರವರು ಶ್ವಾನವನ್ನ ತಮ್ಮ ಸ್ವಂತ ಊರು ತುಮಕೂರಿಗೆ ಕರೆತಂದಿದ್ದು, ಇದರನ್ನ ನೋಡಲು ಸುಮಾರು ಭಕ್ತರು ಅವರ ಮನೆ ಹತ್ತಿರ ಹೋಗ್ತಾ ಇದ್ದಾರೆ ಎಂದು ಹೇಳಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ NEWS90 KANNADA ವಾಹಿನಿ.
ಸ್ವಾಮಿಯಪ್ಪ ಅಯ್ಯಪ್ಪ, ಶರಣಮ್ಮಪ್ಪ ಅಯ್ಯಪ್ಪ, ಬಂದೇವಪ್ಪ ಅಯ್ಯಪ್ಪ.
ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷ, ಮಕರ ಸಂಕ್ರಮಣ ಹಾಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು Nagaraj palace family restaurant, Munavalli.